ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಸಾಮಾನ್ಯವಾಗಿ ಎಷ್ಟೊಂದು ಜನಗಳ ಹತ್ರ ಅವ್ರದ್ದು ಡೇ ಟು ಟೈಮಿಂಗ್ಸ್ ಇರಲ್ಲ. ಸರ್, ಏನು ಮಾಡೋದು, ನಮ್ಮ ಹತ್ರ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಇಲ್ಲ, ನಮ್ಗೇನಾದರೂ ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಸ್ ಆಗ್ತಾ ಇದೆ, ಮತ್ತು ನಾವು ಏನಾದರೂ ಒಂದು ಪ್ಲ್ಯಾನ್ ಮಾಡ್ತಿದ್ರೆ ಅದು ಸಕ್ಸಸ್ ಆಗ್ತಾ ಇರಲ್ಲ, ಮತ್ತೆ ಎರಡೂ ಒಂದೊಂದ್ಸಲ ನಮ್ಮ ಹತ್ರ ದುಡ್ಡಿರುತ್ತೆ, ನಮಗೆ ಶಕ್ತಿನೇ ಇರಲ್ಲ, ಆರೋಗ್ಯದ ಸಮಸ್ಯೆ ಇರುತ್ತೆ. ಈ ರೀತಿ ಸಮಸ್ಯೆ ಕೆಲವೊಬ್ಬರಿಗೆ ಕಾಡ್ತಾ ಇರುತ್ತೆ. ಇನ್ ಕೆಲವೊಬ್ಬರಿಗೆ ದುಡ್ಡಿರುತ್ತೆ, ಎಲ್ಲಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲ್ಲ, ಯಾವ ಕ್ಷೇತ್ರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮತ್ತೆ ನಮ್ಮ ಜಾತಕದಲ್ಲಿ ಏನ್ ಕಾಂಬಿನೇಷನ್ಸ್ ಇದೆ, ಪಾಸಿಟಿವ್ ಆಗಿದೆಯಾ ನೆಗೆಟಿವ್ ಆಗಿದೆಯಾ, ಇದೆಲ್ಲ ಎಷ್ಟೊಂದು ಜನಕ್ಕೆ ತುಂಬಾ ಗೊಂದಲ ಈ ನಡುವೆ ಕಾಡ್ತಾನೆ ಇರುತ್ತೆ. ಸಖತ್ತು ಬಿಸ್ನೆಸ್ ಲಾಸ್, ಯಾಕಂದ್ರೆ ಕಾಂಪಿಟೇಷನ್ ಜೊತೆಗೆ ನಮ್ಮ ಜಾತಕದಲ್ಲಿ ಏನಾದ್ರೂ ನೆಗೆಟಿವ್ ಆಗಿರುತ್ತ, ಜಾತಕದಲ್ಲಿ ನೆಗೆಟಿವ್ ಆಗಿದ್ರೇನೆ ಇದೆಲ್ಲ ಪ್ರಾಬ್ಲಮ್ಸ್ ನಾವು ಅನುಭವಿಸ್ತಾ ಇರ್ತೀವಿ. ಇವತ್ತು ನಾನೊಂದು ಒಂದು ಸುಲಭವಾದ ಒಂದು ಮಂತ್ರ ಕೊಡ್ತೀನಿ ನಿಮ್ಗೆ ಶಕ್ತಿ ಬರಕ್ಕೆ, ಮತ್ತೆ ನಿಮ್ಮ ವಿದ್ಯೆ. ಈಗ ನೋಡಿ, ವಿದ್ಯೆ ಇದ್ರೆ ನಾವು ದುಡ್ಡನ್ನ ಚೆನ್ನಾಗಿ ಸಂಪಾದನೆ ಮಾಡ್ಬೋದು. ಅದಕ್ಕೆ ಹೇಳೋದು ಎಜುಕೇಶನ್ ಚೆನ್ನಾಗಿ ಮಾಡಿ ನೀವು ದುಡ್ಡನ್ನ ಚೆನ್ನಾಗಿ ಅರ್ನ್ ಮಾಡ್ತೀರಾ ಅಂತ. ಅದೇ ವಿಚಾರಕ್ಕೆ ನಾನು ಕೊಡುವಂತ ಮಂತ್ರ ಚಿಕ್ಕ ವಯಸ್ಸಿಂದಾನೇ ಅಬೌವ್ ಫಿಫ್ಟೀನ್ ಆದ್ಮೇಲೆ ಈ ಮಂತ್ರಗಳು ಹೇಳ್ಕೊಳ್ತಾ ಬಂದ್ರೆ ಅಟ್ಲೀಸ್ಟ್ ಪೇರೆಂಟ್ಸ್ ಅವ್ರ ಮಕ್ಳಿಗೆ ತಿಳಿಸ್ತಾ ಇರ್ಬೇಕು. ಏನು ಮಂತ್ರ ಹೇಳಿದ್ರೆ ಏನ್ ಫ್ಯೂಚರ್ ಅಲ್ಲಿ ನೀವೇನ್ ಪಡ್ಕೊಳ್ತೀರಾ. ನಲ್ವತ್ತು ವರ್ಷ ಆದ್ಮೇಲೆ ಜಾತಕ ತೋರ್ಸೋದಲ್ಲ, ಅಥವಾ ನಲ್ವತ್ತು ವರ್ಷ ಆದ್ಮೇಲೆ ಮಂತ್ರ ಪಠನೆ ಮಾಡ್ಸೋದಲ್ಲ. ಸಾಮಾನ್ಯವಾಗಿ ಎಲ್ಲ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ಯಾವ ಮಂತ್ರಾಸ್ ಹೇಳ್ಬೇಕು, ನಮ್ಮ ಗ್ರಹಗಳಿಗೆ ಯಾವ್ದು ಸ್ಟ್ರಾಂಗ್ ಆಗಿದೆ ಅದನ್ನ ನೋಡ್ಕೊಂಡು ನಾವು ಮಂತ್ರ ಪಠನೆ ಮಾಡಿದ್ರೆ ಜೀವನದಲ್ಲಿ ಸಕ್ಸಸ್ ತುಂಬಾ ಬೇಗನೆ ಸಿಗುತ್ತೆ. ಕೆಲವೊಬ್ರಿಗೆ ಅವ್ರ ಜಾತಕನೇ ತೋರ್ಸಲ್ಲ, ಆದ್ರೂ ಸಕ್ಸಸ್ ಸಿಗುತ್ತೆ. ಹೆಂಗೆ ಅಂದ್ರೆ ಅವ್ರದ್ದು ಕಾಂಬಿನೇಷನ್ಸ್ ಚೆನ್ನಾಗಿರುತ್ತೆ, ತರ್ಟಿ ಇಯರ್ಸು ಫಾರ್ಟಿ ಇಯರ್ಸ್ ಅಲ್ಲಿ ತನಕ ಅವ್ರಿಗೆಲ್ಲಾನು ಸಿಕ್ಕಿರುತ್ತೆ. ಒಂದ್ಸ್ ದಶ ಚೇಂಜ್ ಆದ್ಮೇಲೆ ಏನೋ ನೆಗೆಟಿವ್ ಆದಾಗ ಅವತ್ತವರು ಅಸ್ಟ್ರಾಲಜರ್ ಹತ್ರ ಇನ್ಯಾರ ಹತ್ರನೂ ಹೋಗ್ತಾರೆ, ನಮ್ಗೆ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ಈ ರೀತಿ ಕಾಡ್ತಾ ಇದೆ ನಮ್ಗೆ, ಏನು ನಾವು ಅನ್ಕೊಂಡ್ರು ಫಲಿಸ್ತಾ ಇಲ್ಲ ಅಂತ. ಜೀವನದಲ್ಲಿ ಈ ರೀತಿ ಅಪ್ ಅಂಡ್ ಡೌನ್ಸ್ ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ. ಇದು ಜ್ಯೋತಿಷ್ಯದಲ್ಲಿ ನಾವು ತಿಳ್ಕೊಬೋದು. ನೋಡಿ, ಈಗ ಲಾಯರ್ಸ್ ಆಗ್ಲಿ ಡಾಕ್ಟರ್ಸ್ ಆಗ್ಲಿ ಅವರು ಒಂದು ಪ್ರಯತ್ನ ಪಡ್ತಾರೆ, ಪ್ರಯತ್ನ ಪಟ್ಟು ಕೊನೆಗೆ ಭಗವಂತನ ಮೇಲೆ ಬಿಟ್ಬಿಡ್ತಾರೆ. ಈಗ ಯಾವ್ದೋ ಒಂದು ರಾಕೆಟ್ ಲಾಂಚ್ ಮಾಡ್ಬೇಕು, ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಇನ್ನೇನೋ ಒಂದು ಒಳ್ಳೆ ಕಾರ್ಯ ಆಗ್ಬೇಕು, ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಈ ರೀತಿ ಒಂದು ಹಂತದ ತನಕನೂ ಅವರ ಪ್ರಯತ್ನ ಪಡ್ತಾರೆ, ಕೊನೆಗೆ ದೇವ್ರ ಮೇಲೆ ಬಿಡ್ತಾರೆ. ಈ ದೇವ್ರನ್ನ ನಂಬ್ದೇವ್ರ ಕತೆ ಏನು?
ನಾನು ನಂಬೋದೇ ಇಲ್ಲಪ್ಪ ದೇವ್ರನ್ನ. ಈಗ ಸೈಂಟಿಸ್ಟು ಡಾಕ್ಟರ್ಸೇ ನಂಬಬೇಕಾದ್ರೆ ಪ್ರತಿಯೊಬ್ರು ನಂಬಲೇಬೇಕು ಅಂತ ನಾನು ತಿಳಿಸುವಂಥದ್ದು. ಯಾಕಂದ್ರೆ ಇದರಲ್ಲಿ ದೋಷ ಅನ್ನೋದು ಮಿಕ್ಸ್ ಆಗಿದ್ರಿಂದ ಎಷ್ಟೊಂದು ಜನಕ್ಕೆ ಇದು ಸಮಸ್ಯೆ ಆಗ್ತಾ ಇದೆ. ಓ, ಅವ್ರ ಹತ್ರ ಹೋದ್ರೆ ಈ ದೋಷ ಹೇಳ್ತಾರೆ, ಅದಕ್ಕೆ ನಮ್ಗೆ ಏನು ರಿಸಲ್ಟ್ ಸಿಗಲ್ಲ. ಬರೀ ಮಾನಸಿಕವಾಗಿ ಹಿಂಸೆ ಕೊಡುವಂಥದ್ದು, ನಿಮ್ಗೆ ಆ ದೋಷ ಇದೆ ಈ ದೋಷ ಇದೆ ಅಂತ. ಇದ್ರಲ್ಲಿ ದೋಷ ಗೀಷ ಏನು ಬರಲ್ಲ. ನಾವು ಏನೇ ಒಂದು ಜಾಬ್ಗೆ ಹೋಗ್ಬೇಕು, ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಮೊದಲನೇದಾಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾಗುತ್ತೆ. ಆಮೇಲೆ ವಿದ್ಯೆ ಇರ್ಬೇಕು ಮೇನ್ ಆಗಿ. ಈ ಆರೋಗ್ಯ ಮತ್ತೆ ವಿದ್ಯೆ ಇದ್ಮೇಲೆ ನಮ್ಗೆ ಆಟೋಮೆಟಿಕ್ ಆಗಿ ದುಡ್ಡು ಹೆಂಗ್ ಬರುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ. ನಾವು ಯಾವಾಗ ಆರೋಗ್ಯ ಮತ್ತೆ ವಿದ್ಯೆನ ಕರೆಕ್ಟಾಗಿ ಯೂಸ್ ಮಾಡದೇ ಇದ್ರೆ, ನಮ್ಮ ಬ್ರೈನ್ ಕರೆಕ್ಟಾಗಿ ಯೂಸ್ ಮಾಡದೇ ಇದ್ರೆ ನಮ್ಗೆ ಅಲ್ಲೇ ಲಾಸಸ್ ಆಗ್ತಾ ಇರುತ್ತೆ. ಇವತ್ತು ನಾನು ಹೇಳುವಂತ ಮಂತ್ರ ಏನಪ್ಪಾ ಅಂದ್ರೆ, ನಿಮ್ಗೆ ಯಾವುದೇ ರೀತಿಯ ಆ ವಿದ್ಯೆಗೆ ಸಂಬಂಧಪಟ್ಟಿದ್ದಾಗ್ಬೋದು, ಫೈನಾನ್ಸು ಮತ್ತೆ ಶಕ್ತಿ, ಈ ಮೂರಕ್ಕೂ ಸೇರಿ ಒಂದು ಮಂತ್ರ ಹೇಳ್ತೀನಿ. ಅದು ಕೊನೆಯ ವಿಡಿಯೋ ಎಂಡಲ್ಲಿ ಅದು ಡಿಸ್ಪ್ಲೇ ಆಗುತ್ತೆ. ನೀವು ಆ ಮಂತ್ರನ ಚಾಂಟ್ ಮಾಡ್ಬೇಕು, ಮಿನಿಮಮ್ ಒನ್ not eight. ಏನಪ್ಪ ಇದು ಮಂತ್ರ ಅಂದ್ರೆ, ಓಂ ಶ್ರೀಂ ಕ್ಲೀಂ ಐಂ ನಮಃ. ಓಂ ರೀಂ ಶ್ರೀಂ ಕ್ಲೀಂ ಐಂ ನಮಃ. ಈ ಮಂತ್ರನ ನೀವು ಅತಿ ಹೆಚ್ಚು ಬಾರಿ ಪಠನೆ ಮಾಡ್ಬೇಕಾಗುತ್ತೆ. ಇಲ್ಲಿ ನಾವು ದುರ್ಗಾದೇವಿನ ತಗೊಂಡ್ಬರ್ತಾ ಇದೀವಿ, ವಿಷ್ಣುವಿನ ಬೀಜಾಕ್ಷರ ತಗೊಂಡ್ಬರ್ತಾ ಇದೀವಿ, ಮತ್ತೆ ಲಕ್ಷ್ಮಿ ಅವರ ಬೀಜಾಕ್ಷರ ತರ್ತಾ ಇದೀವಿ, ಮತ್ತೆ ಸರಸ್ವತಿ ಅವರ ಬೀಜಾಕ್ಷರ ಮಂತ್ರ ನಾವ್ ಹೇಳೋದ್ರಿಂದ ನಾವ್ ಏನೇ ಸಮಸ್ಯೆ ಸಿಗಾಕೊಂಡ್ರು ನಾವು ಈಚೆ ಬರುವಂತದ್ದು. ಸರ್ ನನಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಯಾವ್ದಾದ್ರು ಒಂದು ಮಂತ್ರ ಹೇಳಿದ್ರೆ ಟೈಮ್ ಇಲ್ಲ ಅದನ್ನ ಉಚ್ಚಾರಣೆ ಮಾಡಕ್ಕೆ. ಈ ರೀತಿ ಸಣ್ಣದು ಬೀಜಾಕ್ಷರ ಮಂತ್ರ ಹೇಳೋದ್ರಿಂದ ನಿಮ್ಗೆ ಲೈಫಲ್ಲಿ ಬೇಗ ಸಕ್ಸಸ್ ಸಿಗುತ್ತೆ. ಈಗ ನಮ್ಮ ಜಾತಕದಲ್ಲಿ ನೆಗೆಟಿವ್ ಆಗಿ ಕಾಂಬಿನೇಷನ್ಸ್ ಇರುತ್ತೆ. ಎಂಟನೇ ಮನೆನೋ ಹನ್ನೆರಡನೇ ಮನೆ ನೋಡಿದಾಗ ನಿಮ್ಗೆ ಯಾವಾಗಿದ್ರು ಲಾಸೆ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ ಅದು ಲಾಸ್ ಆಗ್ತಾ ಇರುತ್ತೆ. ಜಾಬ್ ಹೋದ್ರು ಅಲ್ಲೂ ಏನಾದ್ರು ಒಂದು ಸಮಸ್ಯೆ, ಬಿಸ್ನೆಸ್ ಬಂದ್ರು ಸಮಸ್ಯೆ ಆಗ್ತಾ ಇರುತ್ತೆ. ನೀವು ಮಂತ್ರ ಹೇಳೋದ್ರಿಂದ ಗೋಚಾರದಲ್ಲಾದ್ರೂ ಒಳ್ಳೇದಾಗುತ್ತೆ, ಗೋಚಾರ ಫಲದಲ್ಲಾದ್ರೂ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದಕ್ಕೆ ಹೇಳೋದು ಮಂತ್ರ ಪಠನೆ ಮಾಡ್ಬೇಕು. ಮತ್ತೆ ಏನ್ ಮಾಡ್ಬೇಕು, ಯಾವ ವಿಚಾರಕ್ಕೆ ಮಾಡ್ಬೇಕು, ನಾವು ಸಂಕಲ್ಪ ಏನಕ್ಕೆ ಮಾಡ್ಕೋಬೇಕು. ನೀವು ಸಂಕಲ್ಪ ಮಾಡ್ಕೊಂಡು ನನ್ಗೆ ಈ ರೀತಿ ಸಮಸ್ಯೆ ಇದೆ ಅಂತ ಮಂತ್ರ ಪಠನೆ ಮಾಡ್ಲೇಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿ ಕಟ್ರೂಟ್ ಇಲ್ಲ. ದೇವ್ರ ಹತ್ರ ನಾವು ಕಟ್ರೂಟ್ ಹುಡ್ಕಕ್ಕಾಗಲ್ಲ. ಇಮಿಡಿಯೇಟ್ ದುಡ್ಡು ಬರಬೇಕು, ಇಮಿಡಿಯೇಟ್ ನಾಲ್ಕು ರಾಶಿಗೆ ಕೋಟ್ಯಾಧಿಪತಿ, ಆ ರೀತಿ ಆಗದೇ ಇಲ್ಲ. ಆ ರೀತಿ ಆಗ್ಬೇಕಂದ್ರೆ ನಿಮ್ಮ ಜಾತಕದಲ್ಲಿ ನಾವು ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಈ ಎಂಟನೇ ಮನೆ ಹನ್ನೊಂದನೇ ಮನೆ ಬರ್ಬೇಕಾಗುತ್ತೆ. ಸಡನ್ ಆಗಿ ಕೋಟ್ಯಾಧೀಶ್ವರ ಆಗ್ತಾರೆ. ಯಾಕಂದ್ರೆ ಅನ್ನೋನ್ ದುಡ್ಡು, ಪಬ್ಲಿಕ್ ದುಡ್ಡು ಏನೋ ಒಂದು ಬಂದು ಆಗುವಂಥದ್ದು. ಈ ರೀತಿ ಕಾಂಬಿನೇಷನ್ಸ್ ಯಾರಿಗೂ ಜಾತಕದಲ್ಲಿ ಇರಲ್ಲ ಅಷ್ಟು combinations. Four eight eleven, eight eleven combinations ಇದ್ದಾಗ ಸಡನ್ ಆಗಿ ದುಡ್ಡು ಬರುವಂಥದ್ದು, ಯಾವುದೋ ಒಂದು ಲಾಟ್ರಿ ಹೊಡಿತದೆ, ಆ ರೀತಿ ಯಾವುದು ಬರಲ್ಲ.
ನಾವು ನೋಡ್ತಾನೆ ಇರ್ತೀವಿ, ಈ ನಾಲ್ಕು ರಾಶಿ ಅವ್ರಿಗೆ ಕೋಟ್ಯಾಧೀಶ್ವರ ಅಂತ. ಆ ರೀತಿ ಯಾವುದು ವರ್ಕ್ ಆಗಲ್ಲ. ಒಂದು ರಾಶಿಗೆ ಎಷ್ಟೋ ಲಕ್ಷ ಕೋಟಿ ಜನ ಇರ್ತಾರೆ. ಈ ಜ್ಯೋತಿಷ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಅವರ ನೆಗೆಟಿವ್ ಬಂದಾಗ ಮಾತ್ರ ದೇವಸ್ಥಾನ ಮತ್ತೆ ಅಸ್ಟ್ರಾಲಜರ್ ಹೋಗ್ತಾರೆ. ಪಾಸಿಟಿವ್ ಆಗಿದ್ದಾಗ ಯಾರು ಹೋಗಲ್ಲ. ಅವರು ಪಾಸಿಟಿವ್ ನೆಗೆಟಿವ್ ಎರಡೂನು ನಾವು ಸಮವಾಗಿ ತಗೋಬೇಕಾಗತ್ತೆ. ನೆಗೆಟಿವ್ ಇದ್ದಾಗ ಏನ್ ಮಾಡ್ಬೇಕು, ಪಾಸಿಟಿವ್ ಇದ್ದಾಗ ಸುಮ್ನೆ ಕೂರ್ಬೇಕಾ? ಖಂಡಿತ ಇಲ್ಲ. ನೀವು ಪಾಸಿಟಿವ್ ಆಗಿದ್ರು ಮಂತ್ರ ಹೇಳ್ಬೇಕು, ಆಗ ಡಬಲ್ ಆಗುತ್ತೆ ಅದು. ನಿಮ್ಮ ಪಾಸಿಟಿವ್ನೆಸ್ ನೀವು ಏನ್ ತಗೊಳ್ತಾ ಇರ್ತೀರಾ, ಏನೇ ಒಂದು ಬಿಸ್ನೆಸ್ ಅಲ್ಲಿ ಲಾಭ ತಗೊಳ್ತಾ ಇರ್ತೀರಾ, ಅದು ಡಬಲ್ ಆಗ್ತಾ ಹೋಗುತ್ತೆ. ನಿಮ್ಗೆ ನೆಗೆಟಿವ್ ಬಂದಾಗ, ನೆಗೆಟಿವ್ ದಶಾಭುಕ್ತಿ ಬಂದಾಗ, ನೆಗೆಟಿವ್ ಕೊಟ್ಟಾಗ ನೀವು ಏನು ಜಾಸ್ತಿ ಮಂತ್ರ ಹೇಳಿರ್ತೀವೋ ಆಗ ಅದು ನ್ಯೂಟ್ರಲ್ ಆಗ್ತಾ ಹೋಗುತ್ತೆ. ಇದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಸಮಸ್ಯೆ ಬಂದಾಗ್ಲೇ ಹೋಗ್ತಾರೆ. ಏನಕ್ಕೆ ಅಂದ್ರೆ ನಮ್ಗೆ ಇಪ್ಪತ್ತೈದು ವರ್ಷ ತನಕ, ಇಪ್ಪತ್ತೈದು ಮೂವತ್ತು ವರ್ಷ ತನಕ ನಮ್ಮ ಪೇರೆಂಟ್ಸ್ ನೋಡ್ಕೊಳ್ತಿರ್ತಾರೆ. ಯಾವುದೇ ರೀತಿಯ ಮಕ್ಳಿಗೆ ಹಿಂಸೆ ಇರಲ್ಲ. ಪೇರೆಂಟ್ಸು, ದೊಡ್ಡಪ್ಪ, ಚಿಕ್ಕಪ್ಪ ಯಾರು ಒಂದು ಇನ್ಫ್ಲೂಯೆನ್ಸ್ ಅಲ್ಲಿ ಇರ್ತಾರೆ. ಸೊ ಅದಕ್ಕೆ ನೋಡಿ, ಮೂವತ್ತರಿಂದ ಮೂವತ್ತೈದು ವರ್ಷ ತನಕ ಯಾರು ಜ್ಯೋತಿಷ್ಯ ನೋಡಲ್ಲ. ನಲ್ವತ್ತು ವರ್ಷ ಆದ್ಮೇಲೆ ನೋಡೋದೇನಕ್ಕೆ ಅಂದ್ರೆ, ಒಂದು ಫ್ರೆಂಡ್ಸ್ ಸರ್ಕಲ್ ಯಾರು ಇರಲ್ಲ, ಅಪ್ಪ ಅಮ್ಮದಿರು ಕಾಲಕ್ರಮೇಣ ಇರಲ್ಲ, ಅವರೂ ನಮ್ಗೆ ಏಜ್ ಆಗ್ತಿರಂಗೆ. ಕೊನೆ ಇದ್ದಾಗೆ ನೀವು ಹೋಗೋದೆ ದೇವಸ್ಥಾನ, ಈ ಅಸ್ಟ್ರಾಲಜರ್ ಹತ್ರ. ಅಲ್ಲಿ ನಿಮ್ಗೆ ಸಮಸ್ಯೆ ಹೇಳ್ತೀರಿ. ಯಾರ ಹತ್ರ ಹೇಳೋದು ಈ ಸಮಸ್ಯೆನ, ಹೆಂಗೆ ಇದನ್ನ ಪರಿಹಾರ ಏನು? ಚಿಕ್ಕ ವಯಸ್ಸಲ್ಲಿ ಎಲ್ಲ ನಿಮ್ಗೆ ಸಪೋರ್ಟ್ ಇರುತ್ತೆ. ಹೋಗ್ತಾ ಹೋಗ್ತಾ ನೀವು ಇಂಡಿವಿಜುವಲ್ ಲೈಫ್ನ ಫೇಸ್ ಮಾಡ ಮಾಡ್ಬೇಕಾಗುತ್ತೆ. ನಿಮ್ಮ ಮಕ್ಕಳಿಗೆ ಆ ನಲ್ವತ್ತೈವತ್ತು ವರ್ಷದಲ್ಲಿ ಅವ್ರಿಗೇನೋ ಒಂದು ಸಮಸ್ಯೆ ಬರುತ್ತೆ. ಯಾಕಂದ್ರೆ ನೀವು ನೀವೇ ಮಾಡಿರಲ್ಲ ಮಂತ್ರಸ್ ಆಗ್ಲಿ ಏನೇ ಆಗ್ಲಿ ನೀವೇ ಹೇಳಿರಲ್ಲ, ನಿಮ್ಮ ಜಾತಕವನ್ನು ನೀವೇ ತೋರ್ಸ್ಕೊಂಡಿರಲ್ಲ. ಇನ್ ಮಕ್ಳಿಗೆ ಹೆಂಗ್ ಹೇಳಕ್ಕಾಗುತ್ತೆ ಇವ್ರಿಗೆ ಇದ್ ಮಾಡಿ ಅಂತ? ಬರೀ ಸೈನ್ಸು ಟೆಕ್ನಾಲಜಿ ಅಂತ ಕುತ್ಕೊಳಕ್ಕಾಗಲ್ಲ. ಯಾರು ಸೈನ್ಸು ಟೆಕ್ನಾಲಜಿ ಅಂತ ಹೇಳ್ತಿರ್ತಾರೆ ಅವರೇ ಈ ಮಂತ್ರ ಚಾಂಟ್ ಮಾಡೋದು, ದೇವ್ರ ಹತ್ರ ಹೋಗ್ತಾ ಇರ್ತಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ಈ ನಾನು ಮಂತ್ರಾಸ್ ಹೇಳ್ತೀನಿ, ಸ್ವಲ್ಪ ಟೆಕ್ನಾಲಜಿ ನಾನು ಚೆನ್ನಾಗಿ ಓದಿದ್ದೀನಿ ಅಂದ್ರೆ ಯಾವಾಗ ಈ ಆಧ್ಯಾತ್ಮಿಕ ಹೇಳ್ತಾರ, ಯಾರ್ ನಗ್ತಾರೆ ನಮ್ಮ ನೋಡಿ, ನಾನು ಮಂತ್ರಾಸ್ ಹೇಳ್ತಿದ್ದೀನಿ ಅಂದ್ರೆ ಓ ನನ್ ನೋಡಿ ನಗ್ತಾರೆ ನನ್ನ ಫ್ರೆಂಡ್ಸು ಅಂತ ಎಷ್ಟೊಂದ್ ಜನ ಅನ್ಕೊಂಡಿದೆ. ಖಂಡಿತ ಇಲ್ಲ. ಯಾರು ನಗ್ತಾರೆ ಅವರೇ ಕೊನೆಗೆ ಈ ದಾರಿಗೆ ಬರ್ಬೇಕಾಗುತ್ತೆ. ಜ್ಯೋತಿಷ್ಯ ಆ ನೋಡದೇ ಇದ್ರು ಪರವಾಗಿಲ್ಲ, ಆಧ್ಯಾತ್ಮಿಕ ಕಡೆ ಸ್ವಲ್ಪ ಒಲಿ ಇರ್ಬೇಕು. ಸ್ಪಿರಿಚುವಲ್ ಕಡೆ ಒಬ್ಬ ಮನ್ ಪ್ರತಿಯೊಬ್ಬರಿಗೂ ಒಲವು ಇರ್ಲೇಬೇಕಾಗುತ್ತೆ. ಒಲವು ಇಲ್ಲದೆ ಇದ್ರು ದೇವ್ರು ಕರ್ಕೊಂಡ್ ಬಂದೇ ಬರ್ತಾರೆ. ಆದ್ರೆ ಏಜು ಕಮ್ಮಿ, ಒಬ್ರಿಗೆ ಮೂವತ್ತು ವರ್ಷಕ್ಕೆ ಬರ್ಬೋದು, ಇನ್ನೊಬ್ರು ಅರವತ್ತು ವರ್ಷಕ್ಕೆ ಬರ್ಬೋದು. ಅರವತ್ತು ವರ್ಷದ ತನಕನೂ ದೇವ್ರಿಲ್ಲ ದೇವ್ರಿಲ್ಲ ಅನ್ನೋರು ಅರವತ್ತು ಎಪ್ಪತ್ತನೇ ವರ್ಷಕ್ಕೆ ಬಂದಿರ್ತಾರೆ. ಸ್ಪಿರಿಚುವಲಿ ಒಂದಲ್ಲ ಒಂದು ದಿವಸ ದೇವ್ರು ಕರ್ಕೊಂಡ್ ಬಂದೇ ಆ ರೂಟ್ಗೆ ಬಿಟ್ಟಿರ್ತಾನೆ. ಅದಕ್ಕೆ ನಾವು ಅರವತ್ತನೇ ವರ್ಷ ಎಪ್ಪತ್ತನೇ ವರ್ಷಕ್ಕೆ ನೋಡ್ಕೊಳ್ಳೋ ಬದಲು ಚಿಕ್ಕ ವಯಸ್ಸಿಂದಾನೇ ನಾವು ನೋಡ್ಕೊಳ್ದೆ ಹೋದ್ರೆ ಎಷ್ಟು ಬೆನಿಫಿಟ್ ತಗೋಬಹುದು.
ಇದನ್ನ ಜ್ಯೋತಿಷ್ಯ. ಎಲ್ಲಾ ಫೀಲ್ಡಲ್ಲೂ ಸಮಸ್ಯೆ ಇದೆ. ಒಬ್ಬ ಡಾಕ್ಟರ್ ಆದ್ರೂ ಅವನಿಗೂ ಹೆಲ್ತ್ ಕೆಡುತ್ತೆ. ಅವ್ನು ಎಂಥ ಡಾಕ್ಟರ್ ಆದ್ರೂ ಇನ್ನೊಬ್ರು ಡಾಕ್ಟರ್ ಹತ್ರನ ಅವರು ಸರ್ಜರಿ ಮಾಡಿಸ್ಕೋಬೇಕಾಗುತ್ತೆ. ಎಂಥ ಲಾಯರ್ ಆದ್ರೂ ಅವ್ರದೇ ಒಂದು ಕೇಸ್ ಬಂದಿರುತ್ತೆ, ಅವರು ಕೇಸಲ್ಲಿ ಸೋಲ್ತಾರೆ. ನಾನು ಲಾಯರು, ನನ್ ಎಲ್ಲ ಕೇಸು ಗೆಲ್ತೀನಿ ಅನ್ನಕ್ಕಾಗಲ್ಲ. ಈ ರೀತಿ ಇರ್ಬೇಕಾದ್ರೆ ಜ್ಯೋತಿಷ್ಯದಲ್ಲೂ ಅಷ್ಟೇನೆ, ನಿಮ್ಗೆ ನೆಗೆಟಿವ್ ಇದ್ದೇ ಇರುತ್ತೆ, ಪ್ರತಿಯೊಬ್ರಿಗೂ ನೆಗೆಟಿವ್ ಇರುತ್ತೆ, ಪ್ರತಿಯೊಬ್ರಿಗೂ ಪಾಸಿಟಿವ್ ಆಗಿರುತ್ತೆ. ನನ್ನ ಸೇರಿಸಿ ಹೇಳ್ತಿರೋದು ಪ್ರತಿಯೊಬ್ರಿಗೂ ನೆಗೆಟಿವ್ ಆಗಿರುತ್ತೆ. ಇದೊಂದು ಸಬ್ಜೆಕ್ಟ್ ಅಷ್ಟೇ, ಇದು ಯಾವುದೇ ರೀತಿ ಮಾಟ ಮಂತ್ರ ಅಲ್ಲ. ಆ, ಮಾಟ ಮಾಡಿಸ್ಕೊಡೋದು, ಅವ್ರು ಇಂಪ್ರೂವ್ಮೆಂಟ್ ಮಾಡೋದು, ಮಾಟ ಮಾಡೋದು ಕಮ್ಮಿ ಮಾಡೋದು, ಅವ್ರಿಗೆ ಅಭಿವೃದ್ಧಿ ಆ ರೀತಿ ಅಲ್ಲ. ಅದೆಲ್ಲ ಫೇಕ್, ಸುಮ್ಮನೆ ಎದುರಿಸಕ್ ಮಾಡಿರೋದಷ್ಟೇ. ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗಿ ಯಾವ್ದಿದೆ, ನೆಗೆಟಿವ್ ಆಗಿ ಯಾವ ಕಾಂಬಿನೇಷನ್ಸ್ ಇದೆ, ಅದಕ್ಕೆ ಮಂತ್ರ ಹೇಳಿದ್ರೆ ಸಾಕು. ಅದ್ರ ಜೊತೆ ನಾನು ಹೇಳ್ದಂಗೆ ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ನಮಃ ಈ ರೀತಿ ಮಂತ್ರ, ಬೀಜಾಕ್ಷರ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ದು ಏನೇ ನೆಗೆಟಿವ್ ಆಗಿದ್ರು ಫ್ಯೂಚರ್ ಅಲ್ಲಿ ಗ್ರ್ಯಾಜುವಲ್ ಆಗಿ ಕಮ್ಮಿ ಹೋಗುತ್ತೆ. ಇದು ಲೈಫ್ನಲ್ಲಿ ಇರುವಂತ ಸೀಕ್ರೆಟ್ಸ್. ಇದು ಏನ್ ಮಂತ್ರಸ್ ಹೇಳ್ಬೇಕು, ಯಾವಾಗ ಹೇಳ್ಬೇಕು, ಬೆಳಗ್ಗೆ ನೂರ ಎಂಟು, ಸಂಜೆ ನೂರ ಎಂಟು ಈ ಮಂತ್ರಸ್ನ ಚಾಂಟ್ ಮಾಡ್ತಾ ಇದ್ರೆ ಸಾಕು, ನಿಮ್ದು ಏನೇ ನೆಗೆಟಿವ್ ಆಗಿದ್ರು ಕಮ್ಮಿ ಆಗ್ತಾ ಹೋಗುತ್ತೆ. ಇದಿಷ್ಟು ವಿಚಾರ. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ನೆಗೆಟಿವ್ ಗ್ರಹ ಯಾವುದು, ಪಾಸಿಟಿವ್ ಆಗಿ ಇದೆ ಯಾವುದು. ಇನ್ ಕೇಸ್ ನನಗೆ ಜಾತಕನೇ ಇಲ್ಲ, ನನಗೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಇಲ್ಲ ಅಂತ ಹೇಳೋದಾದ್ರೆ ಇದೊಂದು ಮಂತ್ರಾಸ್ನ ಚಾಂಟ್ ಮಾಡ್ತಾರೆ. ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗೆ ಜಾತಕದಲ್ಲಿ ಈ ಜಾತಕನೇ ಇಲ್ಲ, ನೆಗೆಟಿವ್ ಯಾವುದು ಪಾಸಿಟಿವ್ ಯಾವುದು ಗೊತ್ತಿಲ್ಲ ಅಂತ ಹೇಳೋರ್ಗೆ ಇದೊಂದು ಸಣ್ಣ ವಿಡಿಯೋ. ಈ ಮಂತ್ರಾಸ್ ಹೇಳೋದ್ರಿಂದ ನಿಮ್ಗೆ ಏನೇ ನೆಗೆಟಿವ್ ಆಗಿದ್ರು ಪಾಸಿಟಿವ್ಗೆ ಅದು ಕನ್ವರ್ಟ್ ಆಗ್ತಾ ಹೋಗುತ್ತೆ. Thank you. ಈ ವಿಡಿಯೋನ ಯಾರಿಗಾದ್ರೂ ತುಂಬಾ ಕಷ್ಟ ಅನುಭವಿಸ್ತಾ ಇದ್ರೆ ಅವ್ರಿಗೆ ಸೆಂಡ್ ಮಾಡಿ. Thank you.